ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದ ಉದ್ದೇಶ ಎಲ್ಲರಿಗೂ ತಿಳಿದಿದೆ, ಗೊತ್ತಿದೆ. ಏನು ರಾಹುಲ್ ಗಾಂಧಿ ಅವ್ರ ಹುಟ್ಟುಹಬ್ಬದಕ್ಕೋಸ್ಕರ ಈ ಟೈಮು ಒಂದು ಹಸಿರು ಹಬ್ಬ ಅಂತ ಹೇಳ್ಬಿಟ್ಟು, ಅಂದ್ರೆ ಗೋ ಗ್ರೀನ್. ಎಲ್ಲ ನಮ್ಮ ಏನು ಯೂತ್ ಕಾಂಗ್ರೆಸ್ ಮೆಂಬರ್ಸ್ ಇದ್ದೀರಾ, ಯಾರ್ಯಾರು ಆ್ಯಕ್ಟಿವ್ ಮೆಂಬರ್ಸ್ ಆಗಿದ್ದೀರಾ, ಕಮಿಟಿ ಮೆಂಬರ್ಸ್ ಇದ್ದೀರಾ, ಎಲ್ಲ ಮತ್ತು ಎಲ್ಲ ನಮ್ಮ DCC ಅಧ್ಯಕ್ಷರು, ಎಲ್ಲ ಫ್ರಂಟ್ ಲೈನ್ ಎಲ್ಲ ಪ್ರತಿಯೊಬ್ಬರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಇವತ್ತು ಉದ್ದೇಶ ಏನಪ್ಪ ಅಂದರೆ, ರಾಹುಲ್ ಗಾಂಧಿಯವರ ಬರ್ತಡೇ ಪ್ರಯುಕ್ತ 1000 ಸಸಿಗಳನ್ನು, ಸಸಿನ ಅನಪ್ಲೇ ಇಲ್ಲ ನಾವು, ಅವು ಸಸಿನ ಅನಪ್ಲೇ ಇಲ್ಲ ನಾವು. ಅದಕ್ಕೆ ಎಲ್ಲರೂ ನೋಡ್ತಾ ಇದ್ದೀರಾ, ಇವು ಯಾವುದು ಗೌರ್ಮೆಂಟ್ಲಿಂದ ತಂದಿದ್ದಲ್ಲ, ಯಾವ ಗೌರ್ಮೆಂಟ್ಲಿಂದ ತಂದ ಗಿಡಗಳಲ್ಲ. ಸ್ವಂತ ಪ್ರಿಯಾಂಕ್ ಖರ್ಗೆ ಸಾಹೇಬ್ರದ್ದು ಒಂದು ಆಶೀರ್ವಾದದಿಂದ ಪ್ರೈವೇಟಾಗಿ ಖರೀದಿ ಮಾಡಿದ ಗಿಡಗಳು ಇವವ. 1000 ಗಿಡಗಳು ಅವ. ಇದು ಕಾರ್ಯಕ್ರಮ ಒಂದು ತಿಂಗಳು ಚಾಲನೆಯಲ್ಲಿ ಇರುತ್ತೆ. ಪ್ರತಿಯೊಂದು ಕಾರ್ಯಕರ್ತರು, ನಮ್ದು ಏನು ಪಕ್ಷದ ಕಾರ್ಯಕರ್ತರ ಪ್ರತಿಯೊಬ್ಬರು ಒಂದೊಂದು ಗಿಡಕ್ಕೆ ಜವಾಬ್ದಾರಿ ತಗೋತಾರ. ಮತ್ತು ಎಲ್ಲರೂ ಒಂದೊಂದು ಗಿಡ ಹಚ್ಚಿ GPS photo ಹಾಕ್ತಾರೆ. ಕಾರ್ಪೊರೇಟರ್ಸ್ ಇರ್ಬೋದು, ಬ್ಲಾಕ್ ಅಧ್ಯಕ್ಷರು ಇರ್ಬೋದು, ಫ್ರಂಟ್ ಎಲ್ಲ ಅಧ್ಯಕ್ಷರುಗಳು ಇರ್ಬೋದು, ಎಲ್ಲ ಸ್ಪೆಷಲಿ ನಾರ್ತ್ ಸೌತ್ ಅಸೆಂಬ್ಲಿದ ಬರೋಂಥವ್ರು, ವಿವಿಧ ಘಟಕದ ಅಧ್ಯಕ್ಷರು ಎಲ್ಲರೂ, ಮಹಿಳಾ ಘಟಕ ಇರ್ಬೋದು, NSUI ಇರ್ಬೋದು, ಏನು ಎಷ್ಟು ವಿಂಗ್ಸ್ ಅವ, SC ST ಇರ್ಬೋದು, ಸೇವಾದಳ ಇರ್ಬೋದು, ಪ್ರತಿಯೊಬ್ಬರು ಒಂದೊಂದು ಗಿಡ ಅಡಾಪ್ಟ್ ಮಾಡ್ಕೊಂಡ್ ಕೇಸಿಂದ ತಮ್ಮ ಬಡಾವಣೆಯಲ್ಲಿ, ತಮ್ಮ ಏರಿಯಾದಲ್ಲಿ ಮತ್ತು ಎಲ್ಲೆಲ್ಲಿ ತಮಗೆ ಡ್ರೈ ಅನಿಸುತ್ತೆ ಮತ್ತು ಎಲ್ಲೆಲ್ಲಿ ಗಿಡಗಳ ಅವಶ್ಯಕತೆ ಇದೆ ಅಂತ ಅನಿಸುತ್ತೆ ಅಲ್ಲೆಲ್ಲ ಹಚ್ಚಬೇಕು. ಯಾಕಪ್ಪ ಅಂದ್ರೆ ಪರಿಸರ ಕಾಳಜಿ ನಮ್ಮೆಲ್ಲರ ಹೊಣೆ ಇದೆ. ಮತ್ತು ಮುಂದಿನ ಜನ್ರೇಷನ್ ಏನು ನೆಕ್ಸ್ಟ್ ಜನ್ರೇಷನ್ ಬರ್ತಾ ಅವರಿಗೂ ನಾವು ಗ್ರೀನ್ ಸಿಟಿ ಕೊಡಲೇಬೇಕು. ಕಲಬುರಗಿ ಅಂದರೆ ಬಿಸಿಲು ಅಂತಾರೆ, ಭಾಳಷ್ಟು ಮಂದಿ ಈ ಕಡೆ ಬರಲಿಕ್ಕೆ ವಲ್ಲ ಅಂತಾರೆ, ಏ ಬಿಸಿಲು ನಾಡದಪ್ಪ ಬೇಡಪ್ಪ ಅಂತ ಅಂತಾರೆ. ಅದಕ್ಕೆ ಪರಿವರ್ತನೆ ಮಾಡೋಕೆ ಪ್ರಿಯಾಂಕ್ ಸಾಹೇಬ್ರದ್ದು ಒಂದು ಇನಿಷಿಯೇಟಿವ್ ಅದ. ಪ್ರಿಯಾಂಕ್ ಸಾಹೇಬ್ರದ್ದು ಒಂದು ಆದೇಶದ ಮೇರೆಗೆ ಇದೊಂದು ಅರ್ಥಪೂರ್ಣವಾದ ಕಾರ್ಯಕ್ರಮ ಮಾಡ್ತಾ ಇದ್ದೆವು. ಅದಕ್ಕೆ ಎಲ್ಲ ನಮ್ಮ ಕಾರ್ಯಕರ್ತರು ಏನು ನಾವು ಒಂದು ಫೋನ್ ಇರಲಿ, ಒಂದು ಬೈಕ್ ಇರಲಿ, ಅಥವಾ ಮತ್ತೊಂದು ಏನೇ ಒಂದು ನಮಗೆ ಪ್ರಿಯವಾದ ವಸ್ತು ಏನು ಕಾಳಜಿ ಮಾಡ್ತೇವೆ, ಅಷ್ಟೇ ಕಾಳಜಿ ಈ ಗಿಡಗಳಿಗೂ ನಾವು ಮಾಡಬೇಕು. ಪ್ರತಿಯೊಬ್ಬರು ಅಟ್ಲೀಸ್ಟ್ ಒಂದೊಂದು ಗಿಡ ಜವಾಬ್ದಾರಿ ನಾವೆಲ್ಲ ತಗೋಬೇಕು. ಅದೇ ಈ ಕಾರ್ಯಕ್ರಮದ ಉದ್ದೇಶದ. ಈ ಕಾರ್ಯಕ್ರಮದ ಉದ್ದೇಶ
1000 ಗಿಡಗಳು ನೆಡ್ತಕ್ಕಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಅವರ ಜನ್ಮದಿನೋತ್ಸವದ ಸವಿನೆನಪಿಗಾಗಿ 1000 ಗಿಡಗಳು ಎಲ್ಲಿ ನಮ್ಮ ಜಿಲ್ಲೆಯಲ್ಲಿ ಯಾರು ಬೇಕಾದರೂ ತೆಗೆದುಕೊಂಡು ಹೋಗಬೇಕು. ಅದರ ಪಾಲನೆ ಪೋಷಣೆ ಅವರ ಜವಾಬ್ದಾರಿ ಅಂತೇಳಿ ಮಾಡಿ ಅವರಿಗೆ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ. ಅಂತ ರಾಹುಲ್ ಗಾಂಧಿ ಅವರು ವಿರೋಧ ಪಕ್ಷದ ನಾಯಕರಾಗಿ ಮೊದಲು ಯುವ ಕಾಂಗ್ರೆಸ್ನಿಂದ ಮತ್ತು NSUIನಿಂದ ಬಂದು ಜಿಲ್ಲಾ ಮತ್ತು ನಮ್ಮ AICC ಅಧ್ಯಕ್ಷರಾಗಿ, ಪ್ರಧಾನ ಕಾರ್ಯದರ್ಶಿಯಾಗಿ ಮತ್ತು ಸಂಸತ್ ಸದಸ್ಯರಾಗಿ, ಈಗ ವಿರೋಧ ಪಕ್ಷದ ನಾಯಕರಾಗಿ ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇದು ಗುಲ್ಬರ್ಗಾ ಜಿಲ್ಲೆ ನಮ್ಮ AICC ಅಧ್ಯಕ್ಷರ ತವರು ಕ್ಷೇತ್ರ. ಈ ಜಿಲ್ಲೆಯಿಂದ ನಾವು ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೇನೆ ಜಿಲ್ಲಾ
ಇವತ್ತಿನ ದಿವಸ ನಮ್ಮ ನಾಯಕರಾದ ರಾಹುಲ್ ಗಾಂಧಿಯವರ ಹುಟ್ಟುಹಬ್ಬ, 55ನೇ ಹುಟ್ಟುಹಬ್ಬ ಅಂಗವಾಗಿ ಇವತ್ತು ಗುಲ್ಬರ್ಗ ಕಾಂಗ್ರೆಸ್ ಆಫೀಸ್ನಲ್ಲಿ ಒಂದು ಅದ್ಧೂರಿಯಾಗಿ ನಡೆಯಲಾಗಿದೆ. ನಮ್ಮ ಯೂತ್ ಕಾಂಗ್ರೆಸ್ ಏನು ಗುಲ್ಬರ್ಗ ಟೀಮ್ ಇದೆ, ಆ ಟೀಮಿಂದ ಒಂದು ಇದು ಏನು ಹೊಸದು ಏನು ಪ್ಲ್ಯಾನ್ ಹಾಕ್ಯಾರ, ಗುಲ್ಬರ್ಗದಾಗ ಬಿಸಿಲಿರೋ ಕಾರಣ ಎಲ್ಲ ಮನೆ ಎದುರುಗಡೆ ಒಂದು ಗಿಡ ಹಚ್ಬೇಕಂತ ಏನು ಒಳ್ಳೆ ಅಭಿಪ್ರಾಯ ಇಟ್ಕೊಂಡು ನಮ್ಮ ಹಿರಿಯರಾದ ನಮ್ಮ ಅಣ್ಣವರಾದ ಪ್ರಿಯಾಂಕ್ ಸಾಹೇಬರು ಏನು ಐಡಿಯಾ ಕೊಟ್ಟರು, ಅಜಯ್ ಸಿಂಗ್ ಸಾಹೇಬ್ರ ಐಡಿಯಾದಿಂದ ಏನು ನಡೆದದ್ದು ಇದು. ಇದು ಹಿಂಗೆ ಮೇಂಟೈನ್ ಮಾಡಬೇಕು. ಇದು ಗಿಡಗಳು ಬೆಳೆಯತನ, ದೊಡ್ಡದಾಗತನ, ಇದಕ್ಕೆ ನೀರಾಗಿ ಹಾಕಿಸಿಂದ ಎಲ್ಲ ಮಂದಿದವ್ರು ಗುಲ್ಬರ್ಗ ನಾಗರಿಕರಿಗೆ ಏನು ಹೇಳೋದಂದ್ರೆ, ಒಂದು ಗಿಡ ಬೆಳೆದ್ರೆ ಒಂದು ಎನ್ವಿರಾನ್ಮೆಂಟಲ್ ಚಲೋ ಆಗ್ತದೆ. ಹಂಗಾಗಿ ಇದು ಒಂದು ಚಲೋ ಐಡಿಯಾ ಇಟ್ಕೊಂಡು ಕೇಸಿಂದ ಗುಲ್ಬರ್ಗ ಯೂತ್ ಕಾಂಗ್ರೆಸ್ ಟೀಮ್ದವ್ರು ಒಂದು ಚಲೋ ಮಾಡ್ರೆ. ಎಲ್ಲರೂ ಯೂತ್ ಕಾಂಗ್ರೆಸ್ ಟೀಮ್ದವ್ರಿಗೆ ಕಂಗ್ರ್ಯಾಚುಲೇಷನ್ ಹೇಳ್ತೀನಿ. ಮತ್ತು ನಮ್ಮ ರಾಹುಲ್ ಗಾಂಧಿ ಸಾಹೇಬರಿಗೆ ಮತ್ತೊಮ್ಮೆ ಹೃದಯಪೂರ್ವಕ ಹುಟ್ಟುಹಬ್ಬ ಶುಭಾಶಯಗಳು.